ಕೇಳಿದ್ಯಾ?
ನಮ್ಮ ಡಬ್ಲ್ಯೂ ಎಸ್ ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ.
ಆರೋಗ್ಯ ಸರಿ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮ್ಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೊಳ್ಳುವಂಥದ್ದು. ಅಂಬೇಡ್ಕರ್ ಹಾಕೊಂಡಿದ್ಯಲ್ಲ, ಅವ್ರದ್ದೇನಾದ್ರು ಒಂದು ಪರ್ಸೆಂಟ್ ತತ್ವ ಫಾಲೋ ಮಾಡ್ತೀಯಾ?
ಮಾಡಲ್ಲ ಸರ್, ಕರೆದ್ರೆ ಯಾಕೆ ಬರ್ಬೇಕು ಅಂತ ಕೇಳಿದ್ಯಾ?
ನಮ್ಮ ಡಬ್ಲ್ಯೂ ಎಸ್ ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ.
ಆರೋಗ್ಯ ಸರಿ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮ್ಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೊಳ್ಳುವಂಥದ್ದು. ಹಾ, ಬಹಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೊಳ್ಳೋದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ. ತಗೊಳ್ಳಿ, ಎತ್ತಿಡ್ರಿ.
ಬುಗುಡಿ
ಮುಂದೆ ಬಾ. ಏನ್ case?
sir, three nought two sir.
Three not two.
ಹಾಂ ಸರ್.
ಅಂಬೇಡ್ಕರ್ ಹಾಕೊಂಡಿದ್ಯಲ್ಲ, ಅವ್ರದ್ದೇನಾದ್ರು ಒಂದು ಪರ್ಸೆಂಟ್ ತತ್ವ ಫಾಲೋ ಮಾಡ್ತೀಯಾ?
ಮಾಡಲ್ಲ ಸರ್, ಕರೆದ್ರೆ ಯಾಕೆ ಬರ್ಬೇಕು ಅಂತ ಕೇಳಿದ್ಯಾ?
ನಮ್ಮ ಡಬ್ಲ್ಯೂ ಎಸ್ ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ.
ಆರೋಗ್ಯ ಸರಿ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮ್ಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೊಳ್ಳುವಂಥದ್ದು. ಹಾ, ಬಹಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೊಳ್ಳೋದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ. ತಗೊಳ್ಳಿ, ಎತ್ತಿಡ್ರಿ.
ಇಲ್ಲ ಸರ್, ಬಿಡುಗಡೆ ಆಗಿದೆ ಸರ್ ಕೇಸ್ ಎರಡು ಸಾವಿರದ ಹದಿನೇಳರಲ್ಲಿ. ಅದು ಅವತ್ತಿಂದ ಇವತ್ತವರೆಗೂ ಯಾವುದು ಕೇಸ್ ಇಲ್ಲ ಸರ್.
ಆಯ್ತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ನಿಮ್ಮಿನ್ನು ಅಬ್ಸರ್ವೇಷನ್ ಅಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ. ಕರೆದಾಗ ಬರ್ಬೇಕು, ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀನಿ ಸರ್. ಅಲ್ಲ ಸರ್, ಬಂದಿದ್ದೀನಿ ಇವತ್ತು.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರನೇ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಸರ್, ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ, ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡೋದಲ್ಲ, ಕೊಲೆ ಮಾಡೋದು. ಅಕ್ವಿಟ್ ಆಗಿರ್ಬೋದು, ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ. ಹಂಗೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರೆ ಅಬ್ಸ್ಟ್ರಕ್ಷನ್ ಟು ಡ್ಯೂಟಿ ಅಂತ ಕೇಸ್ ಮಾಡ್ರಿ. ಕೇಸ್ ಇಲ್ಲ ಕೇಸ್ ಇಲ್ಲ ಅಂತಂದ್ರೆ ಕೇಸ್ ಮಾಡಕ್ ಬರಲ್ಲ ನಿಮಗೆ. ಸ್ಟೇಷನ್ಗಳಿಗೆ ರೌಡಿ ಶೀಟ್ ಓಪನ್ ಮಾಡೋದೇ ಅವ್ರದ್ದೆಲ್ಲ ಚಲನವಲನ ವಾಚ್ ಮಾಡ್ಲಿಕ್ಕೆ. ನೋಡಿ, ಯಾರ್ಯಾರು ಈ ತರದ ಎಲಿಮೆಂಟ್ಸ್ ಎಲ್ಲ ಸಂಘಟನೆಗಳು ಅವು ಇವು ಸೇರ್ಕೊಂಡು ಸುಮ್ಮನೆ ದಿಕ್ ತಪ್ಪಿಸ್ತಾ ಇದಾರೆ ನೋಡಿ.